ಎಲ್ರಿಗೂ ನಮಸ್ಕಾರ. ನಮ್ಮ ಈ ಹೊಸ ಚಾನಲ್ ಅಜ್ಜಿ ಮನೆ ಕನ್ನಡ ಕಾರ್ಟೂನ್ ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಹೊಸದಾಗಿ ಯಾರೆಲ್ಲ ಕತೆ ನೋಡ್ತಾ ಇದ್ದೀರಾ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲ ಕಾರ್ಟೂನ್ ಚಾನಲ್ಗೆ ಸಪೋರ್ಟ್ ಮಾಡಿದಾಗೆ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಕತೆ ಶುರು ಮಾಡುವ.
ಸರ್ಸಕ್ಕ, ಸರ್ಸಕ್ಕ. ಯಾರು? ಸರಳನಾ? ಬಾ ಬಾರೆ ಸರಳ. ಸರ್ಸಕ್ಕ, ನಿಂಗೊಂದು ಖುಷಿ ವಿಚಾರ ತಂದೇನೆ. ಏನೇ ಅದು ಖುಷಿ ವಿಚಾರ? ಗೃಹಲಕ್ಷ್ಮಿ ದುಡ್ಡು ಏನಾದ್ರೂ ಹಾಕಿದ್ರೆ ಹೆಂಗೆ? ಅದಲ್ಲನೇ ಸರ್ಸಕ್ಕ. ಮತ್ತೇನೆ? ನಾಳೆ ಬಸ್ ಸ್ಟ್ಯಾಂಡ್ ಹತ್ರ ಹೊಸದಾಗಿ ಸೀರೆ ಅಂಗಡಿ ಓಪನ್ ಮಾಡ್ಯಾರೆ. ಆಫರಲ್ಲಿ ಒಂದು ಸೀರೆ ತಕೊಂಡ್ರೆ ಎರಡು ಸೀರೆ ಫ್ರೀ ಕೊಡ್ತಾರಂತೆ. ಹೋಗುವ ಬರ್ತೀಯ ಸರ್ಸಕ್ಕ? ಸರಿನೇ, ನಾಳೆ ಸೀರೆ ಅಂಗಡಿಗೆ ಎಷ್ಟೊತ್ತಿಗೆ ಹೋಗುವ? 10 ಗಂಟೆಗೆ ಶಾಪ್ ಓಪನ್ ಅಂತೆ. ನಾವೊಂದು 9 ಗಂಟೆಗೆ ಹೋದ್ರೆ ಸಾಕನ್ಸುತ್ತೆ. ಸರಿನೇ ಸರ್ಸು. ಮರುದಿನ ಬೆಳಗ್ಗೆ 8 ಗಂಟೆ. ಸರ್ಸಕ್ಕ, ರೆಡಿ ಅದೆಯಾ? ಹಾನೇ ಸರಳ, ನಾನು ರೆಡಿ.
ಅತ್ತೆ, ಸರಳ ಆಂಟಿ ರೆಡಿಯಾಗಿ ಎಲ್ಲಿ ಹೊರಟ್ರಿ?
ಏನೂ ಇಲ್ವೇ, ಬಸ್ ಸ್ಟ್ಯಾಂಡ್ ಹತ್ರ ಹೊಸ ಸೀರೆ ಅಂಗಡಿ ಓಪನ್ ಅಂತೆ, ಅದಕ್ಕೆ ಹೋಗ್ತಾ ಇದ್ದೀವಿ.
ಅತ್ತೆ, ಸೀರೆ ಅಂಗಡಿಯವರು ನಿಮ್ಗೆ ಗೊತ್ತಿರೋರಾ?
ಇಲ್ವೇ, ನಮ್ಗೆ ಗೊತ್ತಿರೋರ್ದಲ್ಲ.
ಅಬ್ಬಾ, ಗೊತ್ತಿಲ್ಲದೆ ಇರೋ ಸೀರೆ ಅಂಗಡಿ ಓಪನ್ಗೆ ಈ ತರ ರೆಡಿಯಾಗಿ ಹೋಗ್ತಾ ಇದ್ದೀರಲ್ಲ, ಸ್ವಲ್ಪ ಜಾಸ್ತಿ ಅನ್ಸ್ಲಿಲ್ವಾ?
ಅದಲ್ವೇ ಮೀನಾಕುಮಾರಿ, ಸೀರೆ ಅಂಗಡಿಯಲ್ಲಿ ಆಫರ್ ಬಿಟ್ಟಿದಾರಂತೆ, ಒಂದ್ ಸೀರೆ ತಕೊಂಡ್ರೆ ಎರಡು ಸೀರೆ ಫ್ರೀ ಅಂತೆ.
ಏನ್ ಹೇಳ್ತಾ ಇದ್ದೀರಾ ಸರಳ ಆಂಟಿ, ಒಂದ್ ಸೀರೆ ತಗೊಂಡ್ರೆ ಎರಡ್ ಸೀರೆ ಫ್ರೀನಾ? ಹಾಗಿದ್ರೆ ನಾನು ಬರ್ತೀನಿ.
ನೀನ್ ಯಾಕೆ ಸುಮ್ಮನೆ, ನಾ ಹೋಗಿ ತಗೋ ಬರ್ತೆ. 3 ಸೀರೆಯಲ್ಲಿ ನನಗಿಷ್ಟ ಆಗೋ 2 ಸೀರೆ ಇಟ್ಕೊಳ್ತೆ, ನಿನ್ಗೊಂದು ಸೀರೆ ಕೊಡ್ತೆ.
ನಿಮಗ್ ಬೇಡದೆ ಇರೋ ಸೀರೆ ಕೊಡೋರಾ? ಏನು ಬೇಡ, ಒಂದ್ ನಿಮಿಷ ಹೀಗೋಗ್ ಹಾಗ್ ಬಂದ್ಬಿಡ್ತೇನೆ.
ಏನೇ ಸರ್ಸಕ್ಕ, ನಿನ್ ಸೊಸೆ ಹೀಗೆ ಹೋಗಿ ಹಾಗೆ ಬರ್ತೆ ಅಂತ ಹೇಳಿ ಒಂದ್ ತಾಸಾದ್ರೂ ಬರ್ಲೇ ಇಲ್ಲ.
ಅತ್ತೆ, ನಾನ್ ರೆಡಿ.
ಏನೇ ಈಗ ಹೋಗಿ ಹಾಗೆ ಬರ್ತೆ ಅಂದೆ, ಒಂದ್ ತಾಸು ಮಾಡ್ದಿಯಲ್ಲೇ?
ಏನತ್ತೆ ನೀವು ಹೀಗೆ ಬರ್ತೀರಾ?
ಹೀಗೆ ಅಂದ್ರೆ ಇನ್ ಹೇಗೆ ಬರ್ಲಿ?
ನಿಮ್ ಮಗ ಕೊಡ್ಸಿದ್ ನೆಕ್ಲೆಸ್ ಹಾಕೋ ಬರಲ್ವಾ?
ಸೀರೆ ತರಕ್ ಯಾಕೆ ಸುಮ್ಮನೆ ನೆಕ್ಲೆಸ್?
ಏನತ್ತೆ ಹೀಗಾಗ್ತಾ ಇದ್ದೀರಾ? ನೆಕ್ಲೆಸ್ ಮ್ಯಾಚಿಂಗ್ ಸೀರೆ ತಗೊಂಡ್ರೆ ಆಯ್ತು. ಹೋಗಿ ನೆಕ್ಲೆಸ್ ಹಾಕೋ ಬರ್ರಿ.
ಏನೇ ಸರ್ಸಕ್ಕ, ನಿನ್ ಸೊಸೆ ಮ್ಯಾಚಿಂಗ್ ಬಳೆ ಚಪ್ಪಲ್ ಇವೆಲ್ಲ ತಗೊಳ್ಳೋದು ಕೇಳಿದೆ, ಇದೇ ಫಸ್ಟ್ ನೆಕ್ಲೆಸಿಗೆ ಮ್ಯಾಚಿಂಗ್ ಸೀರೆ ಕೇಳ್ತಾ ಇರೋದು. ಬೆಳಗ್ಗೆ 9 ಗಂಟೆ.
ಏನ್ ಸರಳ ಆಂಟಿ, ಸೀರೆ ಅಂಗಡಿ ಓಪನ್ ಅಂದ್ರಿ, ಇಲ್ಲಿ ನೋಡಿದ್ರೆ ಅಣ್ಣಮ್ಮ ಜಾತ್ರೆಲಿ ಜನ ಸೇರಿರಂಗ್ ಸೇರಿದಾರಲ್ಲ.
ನಾನು ಅದೇ ಆಲೋಚನೆ ಮಾಡ್ತಾ ಇದ್ನೆ, 9 ಗಂಟೆಗೆ ಬಂದ್ರೆ ಸರಿ ಹೋಗ್ತದೆ ಅಂತ ನಾ ಮಾಡಿದೆ. ಇವ್ರು ಬೆಳಗ್ಗೆ 6 ಗಂಟೆಗೆ ಬಂದು ಲೈನಲ್ಲಿ ನಿಂತರಾಗಿದೆ. ಮತ್ತೆ 2 ಸೀರೆ ಫ್ರೀ ಅಂದ್ರೆ ಸುಮ್ಮನೆನಾ? ಸರಿ, ಮತ್ತೇನ್ ಮಾಡೋದು, 10 ಗಂಟೆ ತನಕ ಲೈನಲ್ಲಿ ನಿಲ್ವಾ, ಸೀರೆ ಸಿಕ್ಕರೆ ಸಿಗ್ಲಿ, ಇಲ್ಲ ಅಂದ್ರೆ ಇಲ್ಲ.
ಯಾರಯ್ಯ ನೀನು? ಲೈನಲ್ಲಿ ನಿಲ್ದೆ ರಾಜನ್ ಥರ ಮುಂದೆ ಮುಂದೆ ಹೋಗ್ತಿದ್ಯಲ್ಲ, ಹಿಂದೆ ಹೋಗಿ ಲೈನಲ್ಲಿ ನಿಲ್ ಹೋಗು.
ಅತ್ತೆ, ಅವ್ನ್ ಮತ್ತೆ ಬರ್ತಿದ್ದಾನೆ ನೋಡ್ರಿ.
ಏನಯ್ಯ, ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನಿನಗೇನಾದ್ರೂ ಲೈನಲ್ಲಿ ನಿಂತಿರೋರು ಹುಚ್ಚರ ಥರ ಕಾಣ್ತಾ ಇದೀವಾ? ಹೋಗು, ಹಿಂದೆ ಹೋಗಿ ಲೈನಲ್ಲಿ ನಿಲ್ ಹೋಗು.
ಏನಮ್ಮ, ನಾನು ಮತ್ತೆ ತಡೆದ್ರಿ ಅಂದರೆ ಇವತ್ತು ಅಂಗಡಿನೇ ಓಪನ್ ಮಾಡಲ್ಲ.
ಅಂದ್ರೆ ಅಂಗಡಿ ನಿಮ್ದಾ ಸರ್?
ಹ್ಞೂ, ನಂದೇ.
ಶಾಪ್ ಓಪನ್ ಮಾಡ್ತಾ ಇದ್ದಾರೆ, ನಡೀರಿ ಅತ್ತೆ.
ಅಯ್ಯಯ್ಯೋ, ದೂಡ್ತಿದ್ದಾರೆ, ದೂಡ್ಬೇಡ್ರಿ. ಅಯ್ಯೋ ಅಮ್ಮ! ಸರ್ಸಕ್ಕ, ನಿನ್ ನಕ್ಲೆಸ್! ಅಯ್ಯಯ್ಯೋ, ನನ್ನ ನಕ್ಲೆಸ್ ಹೋಯ್ತಲ್ಲ.
ಅಯ್ಯೋ, ನಕ್ಲೆಸ್ ಹೋಯ್ತಾ? ಬೆಳಗ್ಗೆಯಿಂದ ಹೇಳ್ತಾನೆ ಇದ್ದೀನಿ, ಸೀರೆ ಅಂಗಡಿಗೆ ನಕ್ಲೆಸ್ ಯಾಕೆ ಅಂತ. ಕೇಳಿದ್ರ ನನ್ ಮಾತು?